ಬೆಳಗಾಮಲ್ಲಿ ಎ ಪಿ ಎಂ ಸಿಯನ್ನ ಪ್ರೈವೇಟೈಸ್ ಮಾಡಿರೋಂಥದ್ದು ಜೈ ಕರ್ನಾಟಕ. ಇದರಿಂದ ಇದು ಸೇರಿದಂಗೆ ಮೂರು ಎ ಪಿ ಎಂ ಸಿಗಳು ಪ್ರೈವೇಟೈಸ್ ಮಾಡಿರೋದು, ಇದನ್ನ ರದ್ದು ಮಾಡಬೇಕು ಅಂತ ಸರ್ಕಾರದಲ್ಲಿ ಮನವಿ ಮಾಡ್ಕೋತೀನಿ ನಿಮ್ಮ ಮುಖಾಂತರ. ಅದಾದ ನಂತರ ಅಥಣಿ ತಾಲೂಕಿನಲ್ಲಿ ಪಾರ್ಥನಹಳ್ಳಿ, ಗುಂಡೇವಾಡಿ ಗ್ರಾಮಸ್ಥರು ಕೃಷ್ಣಾ ನದಿ ಸ್ವಂತ ಖರ್ಚಿನಲ್ಲಿ ಸಾವಿರ ಎಕರೆಗೆ ನೀರಾವರಿ ಯೋಜನೆ ಮಾಡಿಕೊಂಡಿದ್ದು, ಇಲಾಖೆಗೆ ಎರಡ್ ಸಾವಿರದ ಹದಿನೆಂಟರವರೆಗೆ ಶುಲ್ಕ ನಿಗದಿ ಮಾಡಿ ಕಟ್ತಾ ಇದ್ರು.
ಒಂದು ಎರಡು ಕಾಲಕ್ಕೆ ಬಿಟ್ಟರೆ ಸಾಕು, ಇಬ್ಬರು ಮಾತಾಡಲಿಕ್ಕಿದ್ದಾರೆ.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರವಾಹದಿಂದ ರೈತ ಸಂಪೂರ್ಣ ಬೆಳೆ ನಾಶ ಆಗಿತ್ತು. ಅದ ಅಲ್ಲಿಂದ ಯಾವುದೇ ತರದ ಶುಲ್ಕನ ಪಾವತಿ ಮಾಡಿಲ್ಲ. ಅದಕ್ಕೋಸ್ಕರ ಸರ್ಕಾರದವರು ಈಗ ಸುಮಾರು ಎರಡು ಕೋಟಿ ರೂಪಾಯಿ ಶುಲ್ಕನ ಹಾಕಿರೋಂಥದ್ದು ಮುನ್ನೂರು ಕುಟುಂಬಗಳ ಮೇಲೆ ಹಾಕಿರೋದು. ಇವರೆಲ್ಲರೂ ಬೀದಿಗೆ ಬಂದಿದ್ದಾರೆ. ಇದನ್ನ ದಯವಿಟ್ಟು ವೇವ್ ಆಫ್ ಮಾಡಬೇಕು ಅಂತ ನಿಮ್ಮ ಮೂಲಕ ಸರ್ಕಾರದಲ್ಲಿ ಕೇಳಕ್ಕೆ ಇಷ್ಟಪಡ್ತೀನಿ. ಈಗ ಈ ಭಾಗದಲ್ಲಿ ಕಬ್ಬಿನ ಬೆಳೆಗಾರರು ಜಾಸ್ತಿ ಇರೋದ್ರಿಂದ ರೈತರ ಅನುಕೂಲಕ್ಕಾಗಿ ಬೆಳಗಾವಿಯಲ್ಲಿರುವ ಸಕ್ಕರೆ ಆಯುಕ್ತರ ಕಚೇರಿಯನ್ನು ಪೂರ್ಣ ಪ್ರಮಾಣದಲ್ಲಿ ಕಾರ್ಯನಿರ್ವಹಿಸುವಂತೆ ಮಾಡುವುದು. ಯಾಕೆ ಅಂದ್ರೆ ಇಲ್ಲಿ ಹೋದ್ರೆ ಸರ್ಕಾರಿ ಕಚೇರಿ ತೆಗೆದಿದ್ದಾರೆ, ಏನ್ ಶುಗರ್ ಕೇನ್ ಕಮಿಷನರ್ ಕಚೇರಿನ, ಆದ್ರೆ ಅಲ್ಲಿ ಒಬ್ರು ಪಿಯೋನ್ ಇದ್ದಾರೆ. ಯಾವುದೇ ತರದ ಸಮಸ್ಯೆ, ರೈತರ ಸಮಸ್ಯೆಗಳ ಬಗ್ಗೆ ಕೇಳಕ್ಕೆ ಯಾರೂ ಇಲ್ಲ ಅಲ್ಲಿ. ಮತ್ತೆ ಅಥಣಿ ಬಗ್ಗೆ, ಅಥಣಿಯಲ್ಲಿರುವಂತ ಈಗ ಮಾನ್ಯ ಸದಸ್ಯರು ಹೇಳ್ದಂಗೆ ಈಗ ಬಸವೇಶ್ವರ ನೀರಾವರಿ ಯೋಜನೆ ಇದಾಗಲೇ ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಿಂದ ಶುರುವಾಗಿರೋಂಥದ್ದು. ಮುನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಂಪ್ಲೀಟ್ ಆಗಬೇಕಾಗಿರೋಂಥದ್ದು. ಸುಮಾರು ಅರವತ್ತು ಸಾವಿರ ಎಕರೆ ಅಷ್ಟಕ್ಕೆ ನೀರಾವರಿ ಯೋಜನೆಯನ್ನ ಕಲ್ಪಿಸ್ಕೊಡ್ತದೆ. ಅದನ್ನ ಅತಿ ಶೀಘ್ರದಲ್ಲೇ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಈ ಭಾಗದ ಕಬ್ಬು ಕಟಾವು ಗ್ಯಾಂಗ್ಗಳೇನಿದೆ, ಇವರೆಲ್ಲರೂ ನಮ್ಮ ಭಾಗಕ್ಕೆ ಬರ್ತಾರೆ ಈಗ ಕಬ್ಬು ಕಟಾವು ಮಾಡೋಕ್ಕೋಸ್ಕರ. ಅವ್ರುಗಳಿಗೆ ಯಾವುದೇ ತರದ ಸರ್ಕಾರದಿಂದ ಅನುದಾನಗಳಿಲ್ಲ. ಅದಕ್ಕೆ ನಿಮ್ಮ ಮೂಲಕ ಕೇಳ್ಕೊಳ್ಳೋದೇನೆಂದ್ರೆ ಜಾಬ್ ಕಾರ್ಡ್ಗಳನ್ನ ಅವ್ರಿಗೆ ಮಾಡ್ಕೊಡ್ಬೇಕು. ಯಾಕೆಂದ್ರೆ ಅಲ್ಲಿಗೆ ಬಂದಾಗ ನಾವುಗಳು ಅಲ್ಲಿ ಅವ್ರ ಮಕ್ಕಳಿಗೆ ಶಾಲೆಗೆ ಸೇರ್ಸೋದಾಗ್ಲಿ ಇವನ್ನೆಲ್ಲ ನೋಡ್ಕೊಳ್ತೀವಿ. ಬಂದಾಗ ತಿಂಗಳಾನ್ಗಟ್ಲೆ ಅವರು ಅಲ್ಲಿದ್ದು ಕಬ್ಬು ಕಟಾವು ಮಾಡಿ ಇಲ್ಲಿಗೆ ವಾಪಸ್ ಬರ್ತಾರೆ. ಅದಾದ ನಂತರ ಈಗ ಏನು ವಿದ್ಯುತ್ ಶಕ್ತಿ ಬಗ್ಗೆ ಹನ್ನೆರಡು ಗಂಟೆ ಟೈಮ್ ಬೆಳಗ್ಗೆ ಮೂರು ಫೇಸ್ ಕರೆಂಟ್ ಕೊಡಬೇಕು, ರಾತ್ರಿ ಒಂದು ಸಿಂಗಲ್ ಫೇಸ್ ಕರೆಂಟ್ ಕೊಡಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊತೀನಿ.
ಓಕೆ
ರೈತರಿಗೆ ಹಲವಾರು ಸಮಸ್ಯೆಗಳಾಯ್ತು. ಈಗ ಬರೀ ಏಳು ಗಂಟೆ ಮಾತ್ರ ಕೊಡ್ತಿರೋಂಥದ್ದು ನಿಮ್ಗೆ ಗೊತ್ತಿರೋಂಥದ್ದೇ.
ಓಕೆ
ರೈತ ಸಂಜೀವಿನಿ ಅಡಿಯಲ್ಲಿ ಗದಗದ ಗದಗದಲ್ಲಿ ಕಡಲೆಕಾಯಿನ ಖರೀದಿ ಮಾಡಿರೋಂಥದ್ದು, ಅಲ್ಲಿ ಸುಮಾರು ಹತ್ ಹತ್ತಾರು ಕೋಟಿ ರೂಪಾಯಿ ಬಾಕಿ ಇದೆ. ಆ ನಾಲ್ಕು ಜನ ಆತ್ಮಹತ್ಯೆ ಮಾಡ್ಕೊಂಡಿರೋಂಥದ್ದು ನಮಗೆ ಗಮನಕ್ಕೆ ಬಂದಿದೆ. ಇದನ್ನ ಕೂಡಲೇ ಸರ್ಕಾರದವರು ಗಮನ ಹರಿಸಿ ಅದನ್ನ ಏನ್ ಕ್ರಮ ತಗೊಳ್ಬೇಕು ತಗೊಳ್ಬೇಕು ಅಂತ ಕೇಳ್ಕೊಳ್ತೀನಿ.
ಓಕೆ.